ಹೋರಾಟ ಮಾಡತ್ತಿದೀವು. ಇಲ್ಲಿವರೆಗೆ ಒಂದು ತಿಂಗಳಾದ್ರೂ ಸಹಿತ ಯಾವ ಫ್ಯಾಕ್ಟರಿ ಬೆಲೆ ನಿಗದಿ ಮಾಡಿ ರೇಟ್ ಘೋಷಣೆ ಮಾಡಕ್ ಯಾವ ಒಬ್ಬ ಫ್ಯಾಕ್ಟರಿ ಅವರು ಬಂದಿಲ್ಲ. ಯಾಕಪ್ಪ ಅಂತಂದ್ರ ಸುಮಾರು 10 ವರ್ಷದಿಂದ 2800, 2900, 3000 ಬಿಟ್ರ ನಮ್ಮ ರೈತರಿಗೆ ಅದಕ್ಕಿಂತ ಹೆಚ್ಚ ಬೆಲೆ ಯಾವುದು ಕೊಟ್ಟಿಲ್ಲ.
ಕಾರ್ಖಾನೆಗೆ ರೈತರು ಕಬ್ಬು ಕಳಿಸಿದ 15 ದಿವಸಗಳಲ್ಲಿ ಬಿಲ್ಲನ್ನ ಕೊಡಬೇಕು. ಆದ್ರೆ ಪ್ರಾರಂಭದಲ್ಲಿ ಕೊಟ್ರೆ ಕೊನೆ ಕೊಡುವುದಿಲ್ಲ. ಕಬ್ಬ ಕೊನೆಗೇನು ಡಿಸೆಂಬರ್ ನಂತರ ಕಳಿಸ್ತಾರಲ್ಲ ಜನವರಿ ಅವ್ರಿಗೆ ಬಿಲ್ ಕೊಡುವುದಿಲ್ಲ. ಪ್ರಾರಂಭದಲ್ಲಿ ಯಾವ ರೀತಿಯಾಗಿ 15 ದಿವಸ ಕೊಡ್ತಾರೆ ಅದೇ ರೀತಿಯಾಗಿ ಕೊನೆಯವರೆಗೂ ಕಬ್ಬಿನ ಬಿಲ್ಲನ್ನ ಕೊಡಬೇಕು ಅನ್ನುವಂತ ಮಾತನ್ನು ಹೇಳ್ತಾ, ಇನ್ನ ಪ್ರತಿ ತಾಲೂಕಿಗೊಂದು ಜಿಲ್ಲೆಗೊಂದು ರೈತ ಭವನವನ್ನು ನಿರ್ಮಾಣ ಮಾಡಬೇಕು. ಇಂಥ ಒಂದು ಅನೇಕ ಸಂದರ್ಭದೊಳಗ ಎಲ್ಲ ರೈತರು ಒಗ್ಗಟ್ಟು ಒಂದು ಕಡೆ ಕೂಡಿದ್ವಿ ಅಂತಂದ್ರೆ ರೈತರಿಗೆ ಆಗುವಂತ ಅನ್ಯಾಯವನ್ನ ಚರ್ಚಿಸಲಿಕ್ಕೆ, ಅವನ್ನ ಹೋಗಲಾಡಿಸಲಿಕ್ಕೆ, ಸರ್ಕಾರಕ್ಕೆ ಹಂತ ಹಂತವಾಗಿ ಮನವಿ ಕೊಡ್ಲಿಕ್ಕೆ, ತಹಸೀಲ್ದಾರರನ್ನು ಎಚ್ಚರಿಸಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂತ ಮಾತನ್ನ ಇಟ್ಕೊಂಡು ಇವತ್ತು ತಾಲೂಕಾ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ಒಂದು ರೈತ ಭವನವನ್ನ ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತು ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಸರ್ಕಾರಕ್ಕೆ ಬೇಡಿಕೆ ನೀಡ್ತಾ ಇದೆ.
ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘಕ್ಕೆ
ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ಏನು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ನಮ್ಗೇನು ಇದನ್ನ ಮನವಿ ಕೊಟ್ಟಿದ್ದೀರಿ, ಇವತ್ತೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಟ್ಟುವಂತ ವ್ಯವಸ್ಥೆಗಳನ್ನ ನಾನು ಮಾಡ್ತೀನಿ. ಈಗೇನು ಇಮೇಲ್ ಮುಖಾಂತರ ಇರುತ್ತೆ, ಆನ್ಲೈನ್ ಇದ್ದಾವೆ ಎಲ್ಲಾನು. ಆದಷ್ಟು ಬೇಗ ನಿಮ್ದು ಪರಿಹಾರಗಳನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.
ದಿವಸ ನಾವು ನಿಚ್ಚಂಕಿಯಲ್ಲಿ ಎಲ್ಲ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ನೇತೃತ್ವದಲ್ಲಿ ಕಬ್ಬಿನ ಗಾಡಿಯನ್ನು ತರಬಿದ ನಾವು. ಯಾವ ಕಾರಣಕ್ಕಪ್ಪ ಅಂತಂತಂದ್ರ, ಈಗ ಕರ್ನಾಟಕದೊಳಗ ಒಂದು ರೇಟ್ 3500 ಆಗ್ಬೇಕಂತ ಹೇಳಿ ಕರ್ನಾಟಕ ತುಂಬಾ ಎಲ್ಲ ರೈತರು ಚಳವಳಿ ಮಾಡಕತ್ತಿದ್ದಾರೆ. ಆದ್ರ ಇವತ್ತೊಂದು ಗಾಡಿ ತುರ್ಕರ್ಸಿಗಳಿಂದ ಕಬ್ಬು ತುಂಬಿಕೊಂಡ ಬಂದತಿಗದ, ಅದು ಎಲ್ಲೇ ಹಳಿಯಾಳ ಫ್ಯಾಕ್ಟ್ರಿಗೆ ಹೊಂಟಿತ್ತದ. ಆ ಕಾರಣ ಕರ್ನಾಟಕದೊಳಗ 3500 ರೂಪಾಯಿ ರೇಟ್ ಘೋಷಣೆ ಆಗುವವರೆಗೆ ನಾವು ಯಾವುದೇ ಕಬ್ಬಿನ ಗಾಡಿಯನ್ನ ನಿಚ್ಚಣಿಕಿಂದ ಬಿಡುದಿಲ್ಲ ಅಂತ ಇವತ್ತಿನ ಒಂದು ನಾವು ಸಭೆಯಲ್ಲಿ ನಾವು ನಿರ್ಧಾರ ಮಾಡಿದೆವು. ಇದಕ್ಕೆ ತಮ್ದು ಎಲ್ಲರದು ಬೆಂಬಲ ಐತಲ್ಲ, ಅದಕ್ಕ ನಾವೆಲ್ಲರೂ ರೈತರ ಒಕ್ಕಟ್ಟ ಕೆಲಸ 3500 ರೂಪಾಯಿ ಘೋಷಣಾ ಆಗುವವರೆಗೆ ಯಾವುದೇ ಕಬ್ಬಿನ ಗಾಡಿಗಳನ್ನ ನಾವು ನಿಚ್ಚಣಿಕಿಂದ ಪಾಸ್ ಬಿಡಬಾರಂತ ಹೇಗೆ ನಾವು ತೀರ್ಮಾನ ತಗೊಂಡಿದ್ದೆವು. ಆ ಕಾರಣ ಎಲ್ಲ ರೈತರು ಇದಕ್ಕೆ ಸಹಕಾರ ಕೊಟ್ಟ ಕೆಲಸ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ, ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ಟನ್ ಕಬ್ಬಿಗೆ 3500 ದರ ನಿಗದಿಗಾಗಿ ಅಹೋರಾತ್ರಿ ಧರಣಿಯನ್ನು ನಡೆಸುತ್ತಿರುವ ನಮ್ಮ ರೈತ ಬಾಂಧವರೊಂದಿಗೆ ಧರಣಿಯಲ್ಲಿ ಪಾಲ್ಗೊಳ್ಳಲು ಗುರ್ಲಾಪುರ ಕ್ರಾಸ್ ಹತ್ತಿರ ನಡೆಯುತ್ತಿರುವ ಒಂದು ಹೋರಾಟದಲ್ಲಿ ಮಾನ್ಯ ರಾಜ್ಯ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ BY Vijayendra ಅವರು ನಾಳೆ ಹೋರಾಟದಲ್ಲಿ ಪಾಲ್ಗೊಳ್ಳುವವರಿದ್ದಾರೆ. ಸರಿಯಾಗಿ ನಾಳೆ ಬೆಳಗ್ಗೆ 11 ಗಂಟೆಗೆ ನಮ್ಮ ಎಲ್ಲ ರೈತ ಬಾಂಧವರು, ನಮ್ಮೆಲ್ಲ ಕಾರ್ಯಕರ್ತರು, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ರೈತ ಬಾಂಧವರು ಸರಿಯಾದ ಸಮಯಕ್ಕೆ ಆಗಮಿಸಿ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು. ಮತ್ತು ಏನು ಕುರುಡ ಮತ್ತು ಕಿವುಡ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ, ರೈತರ ಹೋರಾಟದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಮತ್ತು ರೈತರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ತಕ್ಷಣ 3500 ರೂಪಾಯಿ ದರವನ್ನು ನಿಗದಿ ಮಾಡಿ ರೈತರ ನೆರವಿಗೆ ಈ ಸರ್ಕಾರ ಧಾವಿಸಬೇಕಂತ ಹೇಳಿ ಈ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡುತ್ತಾ, ನಾಳೆ ಸನ್ಮಾನ್ಯ BI Vijayendra ಅವರು ಏನು ಆಗಮಿಸ್ತಾ ಇದ್ದಾರೆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರೈತ ಬಾಂಧವರು, ಕಾರ್ಯಕರ್ತರು ಆಗಮಿಸಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ತೇನೆ.